ಪ್ರತಿಭಟನೆಯಲ್ಲಿ ಭಾಷಣ ಮಾಡಿದ್ರು ಇವರು. ಭಾಷಣದ ಬೆನ್ನಲ್ಲೇ ದರ್ಶನ್ ಫ್ಯಾನ್ಸ್ಗಳಿಂದ ಬೆದರಿಕೆ ಕಾಲ್ ಬಂದಿದೆ. ನಟ ದರ್ಶನ್ ವಿರುದ್ಧ ಆಕ್ರೋಶವನ್ನು ಹೊರಹಾಕಿದ್ರು ಶಾಸಕ ತಿಪ್ಪಾರೆಡ್ಡಿ. ಪ್ರತಿಭಟನೆಯ ಬಳಿಕ ಅನಾಮಿಕ ವ್ಯಕ್ತಿ ಫೋನ್ ಕಾಲ್ ಮಾಡಿದ್ದಾನೆ. ರೇಣುಕಾಸ್ವಾಮಿ ಸಂಬಂಧಿಕರಿಗೆ ಬೆದರಿಕೆ ಕರೆ ಬಗ್ಗೆ ತಿಪ್ಪಾರೆಡ್ಡಿ ಅವರು ಹೇಳಿದ್ದಾರೆ. ಕೊಲೆ ಮಾಡಿದ್ದನ್ನ ಖಂಡಿಸೋದು ತಪ್ಪ? ಹಾಗಾದ್ರೆ ನಿಮ್ಮ ಮನೆಯಲ್ಲಿ ಇದೇ ರೀತಿಯಾಗಿ ದರ್ಶನ್ ಕರ್ಕೊಂಡು ಬಂದು ನಿಮ್ಮ ಅಣ್ಣನ್ನೋ ನಿಮ್ಮ ಅಪ್ಪನ್ನೋ ನಿಮ್ಮ ತಮ್ಮನ್ನೋ ನಿಮ್ಮ ಫ್ರೆಂಡನ್ನ ಕರ್ಕೊಂಡೋಗಿ ಹಿಂಗ್ ಸಾಯಿಸ್ಬಿಟ್ಟಿದ್ದಿದ್ರೆ ಇವತ್ತೇನು ಅಭಿಮಾನಿಗಳು ಅವ್ರ ಪರವಾಗಿ ನಿಂತ್ಕೊಂಡು ಮಾತಾಡ್ತಾ ಇದ್ರ? ನೀವು ಸುಮ್ಮನೆ ಇರ್ತೀರಾ? ಸುಮ್ಮನೆ ಇರ್ತಿದ್ರಾ? ಆವಾಗ್ಲೂ ಯೋಚನೆ ಮಾಡ್ತಾ ಇದ್ರ? ಆವಾಗ್ಲೂ ಹೇಳ್ತಾ ಇದ್ರಾ ಸಾಕ್ಷಿ ಕೊಡಿ, ದರ್ಶನ್ ಕೊಲೆ ಮಾಡಿರೋದಕ್ಕೆ ಸಾಕ್ಷಿ ಕೊಡಿ ಅಂತ ಕೇಳ್ತಾ ಇದ್ರಾ? ಯೋಚನೆ ಮಾಡಬೇಕಾಗಿದೆ ಪ್ರತಿಯೊಬ್ರು ಸಹ. ದಯವಿಟ್ಟು ನಿಲ್ಲಿಸಿ ಇದನ್ನೆಲ್ಲ. ದಯವಿಟ್ಟು ಅಭಿಮಾನಿಗಳು ಇನ್ನಾದ್ರೂ ಈ ರೀತಿಯಾದಂಥ ಅಂಧ ಅಭಿಮಾನವನ್ನ ತೋರಿಸೋದನ್ನ ನಿಲ್ಲಿಸಿ, ಸಾಕು. ನಿಮ್ಮ ತಂದೆ ತಾಯಿಗೆ ಅಭಿಮಾನವನ್ನ ತೋರಿಸಿ, ಸಮಾಜಕ್ಕೆ ಅಭಿಮಾನವನ್ನ ತೋರಿಸಿ, ದೇವ್ರ ಮೇಲೆ ಅಭಿಮಾನವನ್ನ ತೋರಿಸಿ, ನಿಮ್ಮ ಸ್ನೇಹಿತರಿಗೆ ಅಭಿಮಾನವನ್ನ ತೋರಿಸಿ. ಯಾರೋ ಮೂರನೇ ವ್ಯಕ್ತಿಗೋಸ್ಕರ ಹಿಂಗ ಅಭಿಮಾನವನ್ನ ತೋರಿಸೋದ್ರಿಂದ ನಿಮ್ಮ ಬದುಕು ಏನು ಆಗೋದಿಲ್ಲ, ಹಾಳಾಗುತ್ತೆ. ದರ್ಶನ್ ರಾಕ್ಷಸಿ ಕೃತ್ಯ ಖಂಡಿಸಿ ಪ್ರತಿಭಟನೆಯನ್ನ ಮಾಡಬಾರ್ದ ಹಾಗಾದ್ರೆ? ಇವತ್ತು ಯಾಕೆ ಮೀಡಿಯಾಗಳು ಇಷ್ಟು ದೊಡ್ಡ ಮಟ್ಟದಲ್ಲಿ ಸುದ್ದಿನ ತಗೊಂಡಿದ್ದಾವೆ? ಏನ್ ಮೀಡಿಯಾದವ್ರಿಗೆ ಬೇರೆ ಕೆಲಸನೇ ಇಲ್ಲ, ಬೆಳಗ್ಗೆಯಿಂದ ರಾತ್ರಿವರೆಗೂ ಬರೀ ಇದೇನಾ ಅಂತ ತಾವು ಪ್ರಶ್ನೆ ಮಾಡ್ತೀರಲ್ಲ. ದರ್ಶನ್ ಎಷ್ಟು ಪ್ರಭಾವಿ, ಎಷ್ಟು ಇನ್ಫ್ಲೂಯೆನ್ಸ್ ಹೊಂದಿದ್ದಾರೆ ಅನ್ನುವಂಥದ್ದು ನಿಮ್ಗೆಲ್ರಿಗೂ ಸಹ ಗೊತ್ತಿದೆ. ನೀವೇ ಹೇಳ್ಕೊಳ್ತೀರಿ ಡಿ ಬಾಸ್ ಅಂತ. ಒಂದು ವೇಳೆ ನಾವೇನಾದ್ರೂ ಇದನ್ನ ವೈಭವೀಕರಿಸಿಲ್ಲ ಅಂದ್ರೆ ಖಂಡಿತವಾಗ್ಲೂ ರೇಣುಕಾಸ್ವಾಮಿಗೆ ನ್ಯಾಯ ಸಿಗೋದಿಲ್ಲ, ಮಣ್ಣಲ್ಲಿ ಮಣ್ಣಾಗೋಗುತ್ತೆ ಈ ಒಂದು ಪ್ರಕರಣ. ಹೀಗಾಗಿ ಬಹಳ ಸೀರಿಯಸ್ ಆಗಿ ಮೀಡಿಯಾ ತಗೊಂಡಿರೋದು ಇದನ್ನ.
ಖಳನಾಯಕನಾಗಿ ಮಾಡಿ ಒಂದು ಆದರ್ಶ ವ್ಯಕ್ತಿಯಾಗಿ ಸಿನಿಮಾಗಳಲ್ಲಿ ಮಾತ್ರ ಕಾಣ್ತಾರೆ. ಆದರೆ ನಿಜ ಜೀವನದಲ್ಲಿ ಇವತ್ತು ಪತ್ರಿಕೆಗಳಲ್ಲಿ ಬಂದಿರತಕ್ಕಂತ ಒಂದು 7-8 ಇನ್ಸಿಡೆಂಟ್ ನಲ್ಲಿ ಅವ್ರು ಮಾಡಿರ್ತಕ್ಕಂಥ ಕೆಲಸಗಳನ್ನ ಗಮನಿಸಿದ್ರೆ ನಿಜವಾಗಲೂ ಕೂಡ ಅವರು ಒಬ್ಬ ಭಿನ್ನವಾದಂತ ವ್ಯಕ್ತಿ. ಇವತ್ತು ಚಿತ್ರದುರ್ಗದಲ್ಲಿ ಬೆಳಿಗ್ಗೆ ನಮ್ಮ ಟಿವಿ ಅವರು ಅವ್ರ ತಂದೆ ಮತ್ತು ಅವ್ರ ತಾಯಿಯವರನ್ನ ಟಿವಿ ಮುಖಾಂತರ ಸಂದರ್ಶನ ಮಾಡಿದಾಗ ಆ ತಂದೆ ತಾಯಿಗಳು ಮುಪ್ಪಿನ ಕಾಲದಲ್ಲಿ ಆಗಿರ್ತಕ್ಕಂಥ ನೋವನ್ನ ಎಕ್ಸ್ಪ್ಲೇನ್ ಮಾಡ್ಬೇಕಾದ್ರೆ ಎಂತರಿಗೂ ಕಣ್ಣೀರು ಬರ್ತಕ್ಕಂಥ ಇವತ್ತು ದೃಶ್ಯವನ್ನ ನಾವು ಟಿವಿಯಲ್ಲಿ ನೋಡಿದ್ದೇವೆ. ಜೊತೆಗೆ ಕಳೆದ ಒಂದು ವರ್ಷದ ಕೆಳಗೆ ಮದುವೆಯಾಗಿ ಆ ಮಗು ಏನು ಇನ್ನು ಪ್ರಪಂಚಕ್ಕೆ ಬಂದಿಲ್ಲ, ಬರುವ ವರ್ಷದಲ್ಲೇ ಅವರು ಕೊಲೆ ಆಗಿರ್ತಕ್ಕಂಥದ್ದು. ಆ ಮಗುವಿನ ಹೆಣ್ಣಿನ ಯಾರು ಅವರ ಶ್ರೀಮತಿ ಇದಾರಲ್ಲ, ನಿಜವಾಗಲೂ ಕೂಡ ಇದು ನೆನೆಸ್ಕೊಳ್ಳೋಕೆ ಸಾಧ್ಯ ಇಲ್ಲದಿರುವಂತ ಕೃತ್ಯವನ್ನ ದರ್ಶನ್ ಅವರು ಮಾಡಿರ್ತಕ್ಕಂಥದ್ದು. ಈಗ ಕಳೆದ 4-6 ತಿಂಗಳಿಂದ ರಾಜ್ಯದಲ್ಲಿ ಇಂತಹ ವಿಚಾರಗಳಲ್ಲಿ ರಾಜ್ಯ ಸರ್ಕಾರ ಬಹಳ ವಿಫಲವಾಗಿ ನಡ್ಕೊಳ್ತಾ ಇರ್ತಕ್ಕಂಥದ್ದು ನಾವು ನೋಡಿದ್ದೇವೆ. ಹುಬ್ಬಳ್ಳಿ ಇರ್ಬೋದು, ಅಲ್ಲಾಗಿರ್ತಕ್ಕಂಥದ್ದು, ಇಲ್ಲಾಗಿರ್ತಕ್ಕಂಥದ್ದು. ಅದರಿಂದ A1 ಆಗಿ ಮಾಡಿರ್ತಕ್ಕಂಥ ದರ್ಶನವನ್ನ ಇವತ್ತು A2 ಅಂತ ತೋರಿಸ್ತಾ ಇರ್ತಾರೆ. ಈಗಾಗಲೇ ನಮ್ಮ ನವೀನ್ ಮಾತಾಡಿದಾಗಲೇ ಅವರು ಕಳೆದ ಮೊನ್ನೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯ ಪರವಾಗಿ ಮಂಡ್ಯದಲ್ಲಿ ಕ್ಯಾನ್ವಾಸ್ ಮಾಡಿರ್ತಕ್ಕಂಥದ್ದು ಮತ್ತು ಬಹಳ ಉನ್ನತ ಸ್ಥಾನದಲ್ಲಿರ್ತಕ್ಕಂಥ ರಾಜ್ಯದ ಸಂಪುಟದ ಸಚಿವರು ಅವರ ಜೊತೆಯಲ್ಲಿ ಸ್ನೇಹ ಇರ್ತಕ್ಕಂಥದ್ದು ನಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಆದ್ರಿಂದ ಪರಮೇಶ್ವರ್ ಅವರು ಇವತ್ತು ಸ್ಟೇಟ್ಮೆಂಟ್ ಕೊಟ್ಟಿರ್ತಕ್ಕಂಥದ್ದು ದರ್ಶನ್ ಪಾತ್ರ ಏನಿದೆ ಅಂತ ನಾನು ಎನ್ಕ್ವೈರಿ ಮುಖಾಂತರ ತಿಳ್ಕೊಳ್ತೀನಿ ಅಂತ ಹೇಳ್ತಾರೆ. ನಮ್ಮ ಪರಮೇಶ್ವರ್ ಅವರು ಯಾವಾಗ್ಲೂ ಕೂಡ ಇದೇ ತರ ಹೇಳ್ತಕ್ಕಂಥ ಒಂದು ಪ್ರವೃತ್ತಿಯಲ್ಲಿ ಅವ್ರು ಬಂದಿದ್ದಾರೆ ಹೋಮ್ ಮಿನಿಸ್ಟ್ರು. ನಾನು ಹೇಳ್ತಕ್ಕಂಥದ್ದು ಅವ್ರಿಗೆ, ಇವತ್ತು ನಮ್ಮ ಭಾರತದ ಈ ನೆಲದಲ್ಲಿ ಕಾನೂನು ಪ್ರಕಾರ ಅತ್ಯಂತ ಕಠಿಣವಾದ ಶಿಕ್ಷೆ ಏನಿದೆ ಆ ಶಿಕ್ಷೆಯನ್ನ ನಮ್ಮ ದರ್ಶನ್ ಅವ್ರಿಗೆ ಕೊಡ್ಲೇಬೇಕಾದಂತ ಅನಿವಾರ್ಯತೆ ಬಂದಿರ್ತಕ್ಕಂಥದ್ದು. ಜೊತೆಗೆ ಏನು ನಮ್ಮ ಮೃತಪಟ್ಟಿರ್ತಕ್ಕಂಥ ಯುವಕ ಅದೇ ದರ್ಶನ್ ಅವ್ರಿಗೆ ಅವರ ಸಂಘದ ಒಬ್ಬ ಸದಸ್ಯರಾಗಿ ಕೆಲಸ ಮಾಡಿರ್ತಕ್ಕಂಥವ್ರು, ಅಭಿಮಾನಿ ಅವರ ಅಭಿಮಾನಿ. ಆಮೇಲೆ ಆ ಕೃತ್ಯವನ್ನ ಆ ವಾಟ್ಸಪ್ನಲ್ಲೋ ಏನೊಂದು ಹಾಕಿರ್ತಕ್ಕಂಥ ವಿಚಾರವನ್ನ ಅವ್ರ ಮನೆಗೆಲ್ಲ ಹಿರಿಯರಿಗೆ ಗಮನಕ್ಕೆ ತರೋದ್ರ ಮುಖಾಂತರನೋ ಅಥವಾ ಕಾನೂನಿನ ರೀತಿಯಲ್ಲಿ ಕಂಪ್ಲೇಂಟ್ ಕೊಟ್ಟು ಅದಕ್ಕೆ ಒಳ್ಳೆಯ ಶಿಕ್ಷಣ ಇದೆ, ಅದಕ್ಕೆ ತಿದ್ದುಪಡಿ ಅವನು ಕ್ಯಾರೆಕ್ಟರ್.